ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನ ಶರಣು ಹೊಕ್ಕ ವಿಭೀಷಣನ ವಿಷಯದಲ್ಲಿ ಪರ್ಯಾಲೋಚನೆ ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ರೀತಿಯಲ್ಲಿ ಅಂತರಿಕ್ಷ ಮಾರ್ಗದಿಂದ ವಿಭೀಷಣನು ರಾವಣನೊಡನೆ ಅತ್ಯಂತ ನಿಷ್ಠುರ ವಚನಗಳನ್ನು ನುಡಿದು ನಾಲ್ಕು ಮಂದಿ ರಾಕ್ಷಸರನ್ನು ಕೂಡಿಕೊಂಡು ಲಕ್ಷ್ಮಣ ಸಮೇತನಾದ ಶ್ರೀರಾಮನಿದ್ದೆಡೆಗೆ ಸೂರ್ಯಪ್ರಭೆಯಂತೆ ದೇದೀಪ್ಯಮಾನವಾದ ತನುಕಾಂತಿಯುಳ್ಳವನಾಗಿಯೂ ಮೇರು ಪರ್ವತದಂತೆ ಶರೀರವುಳ್ಳವನಾಗಿಯೂ ಅಂತರಿಕ್ಷ ಮಾರ್ಗದಲ್ಲಿ ಬರುತ್ತಿರಲು ಭೂಮಿಯಲ್ಲಿದ್ದ ಸುಗ್ರೀವನೇ ಮೊದಲಾದ ಕಪಿನಾಯಕರು ಆತನನ್ನು ಕಂಡರು. ಆಗ ವಿಭೀಷಣನು ಮೇಘದೋಪಾದಿಯಲ್ಲಿಯೂ ಪರ್ವತದೋಪಾದಿಯಲ್ಲಿಯೂ ಶರೀರವುಳ್ಳವನು, ರತ್ನ ಖಚಿತವಾದ ಅನೇಕ ಸುವರ್ಣಾಭರಣಗಳಿಂದ ಭೂಷಿತನೂ ಆಗಿ ಸಮಸ್ತ ಆಯುಧಗಳನ್ನು ಧರಿಸಿಕೊಂಡಿದ್ದನು. ಆತನೊಡನೆ ಬಂದ ರಾಕ್ಷಸರು ಸರ್ವಾಭರಣ ಭೂಷಿತರಾಗಿ ಕತ್ತಿ ಮೊದಲಾದ ಆಯುಧಗಳನ್ನು ಧರಿಸಿಕೊಂಡಿದ್ದರು. ಹೀಗೆ ನಾಲ್ಕು ಮಂದಿ ರಾಕ್ಷಸರೊಡಗೂಡಿ ಅಂತರಿಕ್ಷ ಮಾರ್ಗದಲ್ಲಿ ಬರುತ್ತಿದ್ದ ವಿಭೀಷಣನನ್ನು ಕಪಿನಾಯಕನಾದ ಸುಗ್ರೀವನು ಕಂಡು ತನ್ನ ಪ್ರಧಾನರಾದ ಕಪಿನಾಯಕರನ್ನು ಕುರಿತು, ಎಲೈ ಕಪಿನಾಯಕರುಗಳಿರ, ಯಾವನೋ ಒಬ್ಬ ರಾಕ್ಷಸನು ಸಮಸ್ತ ಆಯುಧಗಳನ್ನು ಧರಿಸಿಕೊಂಡು ನಾಲ್ವರು ರಾಕ್ಷಸರಿಂದ ಸಮೇತನಾಗಿ ನಮ್ಮನ್ನು ಕೊಲ್ಲಬೇಕೆಂದು ಬರುತ್ತಿದ್ದಾನೆ. ಈ ವಿಷಯದಲ್ಲಿ ಸಂಶಯವಿಲ್ಲ ಎಂದು ನುಡಿದನು. ಆ ಮಾತನ್ನು ಕೇಳಿ ಕಪಿನಾಯಕರು ಅಲ್ಲಿಂದ ಮರಗಳನ್ನು ಬಂಡೆಗಳನ್ನು ಎತ್ತಿಕೊಂಡು ಸುಗ್ರೀವನನ್ನು ಕುರಿತು, ಸುಗ್ರೀವ, ನಮಗೆ ಅಪ್ಪಣೆ ಕೊಡು, ನಾವು ಆ ದುರಾತ್ಮನಾದ ರಾಕ್ಷಸರನ್ನು ದುರಾತ್ಮನಾದ ರಾಕ್ಷಸರನ್ನು ಶೀಘ್ರದಲ್ಲಿ ಕೊಲ್ಲುತ್ತೇವೆ. ಅವರು ಇವರು ಅತ್ಯಂತ ವೇಗದಿಂದ ಭೂಮಿಗೆ ಇಳಿದು ಬರುತ್ತಿದ್ದಾರೆ ಎಂದು ನುಡಿದರು. ಅಷ್ಟರಲ್ಲಿ ವಿಭೀಷಣನು ಸಮುದ್ರದ ಬಡಗಣ ದಿಕ್ಕಿಗೆ ಬಂದು ಅಂತರಿಕ್ಷ ಮಾರ್ಗದಲ್ಲೇ ನಿಂತುಕೊಂಡು ಅತ್ಯಂತ ಗಂಭೀರ ಧ್ವನಿಯಿಂದ, ಎಲೈ ಕಪಿವೀರರೇ, ರಾವಣನು ಲೋಕದಲ್ಲಿ ಮಹಾ ದುರುಳ. ನಾನು ಆತನ ತಮ್ಮ, ನನ್ನ ಹೆಸರು ವಿಭೀಷಣ. ರಾವಣನು ಜನಸ್ಥಾನದಿಂದ ಸೀತೆಯನ್ನು ಅಪಹರಿಸಿಕೊಂಡು ಬಂದನು. ಬರುವ ಮಾರ್ಗದಲ್ಲಿ ಜಟಾಯುವೆಂಬ ಪಕ್ಷಿರಾಜನನ್ನು ಕೊಂದು ಸೀತಾದೇವಿಯನ್ನು ಅಪಹರಿಸಿಕೊಂಡು ಬಂದನು. ಸೀತಾದೇವಿಯು ಲಂಕಾ ಪಟ್ಟಣದಲ್ಲಿ ರಾಕ್ಷಸ ಸ್ತ್ರೀಯರ ಕಾವಲಿಗೊಳಗಾಗಿ ಶೋಕಪಡುತ್ತಿದ್ದಾಳೆ. ನಾನು ರಾವಣನಿಗೆ ನಾನಾ ಉಪಾಯಗಳಿಂದ ಉಪಾಯಗಳಿಂದ ಬೋಧಿಸಿ ಶ್ರೀರಾಮನ ವಶಕ್ಕೆ ಸೀತಾದೇವಿಯನ್ನು ಒಪ್ಪಿಸಿಕೊಡುವಂತೆ ಎಷ್ಟು ಹೇಳಿದರು ಆತನು ತನ್ನ ಆಯುಷ್ಯದ ಪ್ರಮಾಣವು ತೀರಿದ ಕಾರಣದಿಂದ ನನ್ನ ಮಾತುಗಳನ್ನು ಕೇಳದೆ ಹೋದನು. ಆಯುಷ್ಯ ಪ್ರಮಾಣವು ತುಂಬಿದ ಮನುಷ್ಯನು ದಿವ್ಯೌಷಧವನ್ನು ಕಂಡರೆ ತೆಗೆದುಕೊಳ್ಳದಂತೆ ನನ್ನ ಮಾತನ್ನು ಹಿತವೆಂದು ವಿಚಾರಿಸದೆ ನನ್ನನ್ನು ಅವಮಾನ ಮಾಡಿ ನಿಷ್ಠುರ ವಚನಗಳನ್ನು ನುಡಿದನು. ನಾನು ಆತನ ಧಿಕ್ಕಾರವನ್ನು ಸಹಿಸಲಾರದೆ ನನ್ನ ಪುತ್ರ ಮಿತ್ರ ಸ್ತ್ರೀಯರು ಮೊದಲಾದವರನ್ನು ಅಲ್ಲೇ ಬಿಟ್ಟು ಶ್ರೀರಾಮನನ್ನು ಶರಣು ಹೊಕ್ಕು ಬದುಕಬೇಕೆಂದು ಇಲ್ಲಿಗೆ ಬಂದೆನು. ಆದ ಕಾರಣ ನೀವು ಶೀಘ್ರದಲ್ಲಿ ಹೋಗಿ ಸಕಲ ಲೋಕ ರಕ್ಷಕನು ಮಹಾತ್ಮನೂ ಆದ ಶ್ರೀರಾಮನೊಡನೆ ವಿಭೀಷಣನು ಶರಣಾರ್ಥಿಯಾಗಿ ಬಂದಿದ್ದಾನೆ ಎಂದು ಅರಿಕೆ ಮಾಡಿರಿ ಎಂದು ಹೇಳಿದನು. ಅತ್ಯಂತ ಪರಾಕ್ರಮಿಯಾದ ಸುಗ್ರೀವನು ಆ ಮಾತನ್ನು ಕೇಳಿ ಲಕ್ಷ್ಮಣ ಸಮೇತನಾದ ಶ್ರೀರಾಮನನ್ನು ಕುರಿತು ಈ ರೀತಿಯಲ್ಲಿ ನಿವೇದಿಸಿದನು. ಶ್ರೀರಾಮ, ಈಗ ನೀನು ಮಂತ್ರಾಲೋಚನೆ ಮಾಡಿ ನಿನ್ನ ಸೇನೆಯನ್ನು ಕೂಡಿಕೊಂಡು ಬೇಹುಗಾರರನ್ನು ಕಳುಹಿಸಿ ಆ ರಾಕ್ಷಸರ ವೃತ್ತಾಂತವನ್ನು ತಿಳಿದುಕೊಳ್ಳಬೇಕು. ರಾಕ್ಷಸರು ಮಹಾಪರಾಕ್ರಮಿಗಳು, ಯಾವ ರೂಪ ಬೇಕೆಂದರೂ ಆಗುವರು, ಭೇದ ತಂತ್ರವನ್ನು ಬಲ್ಲವರು. ಆದ ಕಾರಣ ರಾಕ್ಷಸರಲ್ಲಿ ವಿಶ್ವಾಸ ಮಾಡಬಾರದು. ಈತನು ಲೋಕಪ್ರಸಿದ್ಧನಾದ ರಾವಣನ ತಮ್ಮನಾದ ವಿಭೀಷಣನಲ್ಲದೆ ಮತ್ತೊಬ್ಬ ಸಾಧಾರಣ ರಾಕ್ಷಸನಲ್ಲ. ವಿಭೀಷಣನು ನಮ್ಮ ಒಳಹೊಕ್ಕು ಏನಾದರೂ ಭೇದ ತಂತ್ರವನ್ನು ಮಾಡಬೇಕೆಂದು ಬಂದಿರಬೇಕು, ಇದರಲ್ಲಿ ಸಂಶಯವಿಲ್ಲ. ಈತನು ನಮ್ಮ ಸಮೀಪಕ್ಕೆ ಬಂದು ನಮ್ಮ ಒಳಹೊಕ್ಕು ನಮಗೆ ವಿಶ್ವಾಸ ಹುಟ್ಟಿಸಿ ಸಮಯವನ್ನು ನೋಡಿಕೊಂಡಿದ್ದು ನಮ್ಮನ್ನು ಕೊಲ್ಲಬೇಕೆಂದು ಬಂದಿರಬೇಕು. ಬಲ್ಲವನು ಮಿತ್ರ ಬಲವನ್ನು, ವನ್ಯ ಜನರನ್ನು, ವೇತನಕ್ಕಾಗಿ ಸೇರುವ ಯೋಧರನ್ನು ಸೇರಿಸಿಕೊಳ್ಳಬಹುದು. ಶತ್ರು ಬಲವನ್ನು ಯಾವಾಗಲೂ ಕೂಡಿರಬಾರದು. ಈತನು ಸ್ವಭಾವದಿಂದ ರಾಕ್ಷಸ, ಅಲ್ಲದೆ ಶತ್ರುವಾದ ರಾವಣನ ತಮ್ಮ. ಈಗ ಶತ್ರುವಿನ ಸಮೀಪದಿಂದಲೇ ಬಂದಿದ್ದಾನೆ. ಈತನಲ್ಲಿ ವಿಶ್ವಾಸ ಮಾಡುವ ರೀತಿಯು ಹೇಗೆ? ಅದಲ್ಲದೆ ತಾನೊಬ್ಬನೇ ಬರಲಿಲ್ಲ, ಬೇರೆ ನಾಲ್ಕು ಮಂದಿ ರಾಕ್ಷಸರನ್ನು ಕೂಡಿಕೊಂಡು ಬಂದು ನಿನ್ನನ್ನು ಶರಣು ಹೋಗುವುದಾಗಿ ಹೇಳುತ್ತಾನೆ. ಈತನನ್ನು ರಾವಣನು ಕಳುಹಿಸಿದನೆಂದೇ ನಿಶ್ಚಯಿಸು. ನಾನು ಈತನಿಗೆ ತಕ್ಕ ಶಿಕ್ಷೆಯನ್ನು ಮಾಡುತ್ತೇನೆ. ನೀನು ಸ್ವಲ್ಪ ಹೊತ್ತು ವಿಶ್ರಮಿಸಿಕೊ. ಈ ವಿಭೀಷಣನು ರಾವಣನಿಂದ ಕಳುಹಿಸಲ್ಪಟ್ಟು ನಮ್ಮನ್ನು ನಂಬಿಸಿ ಕಪಟತನದಿಂದ ಕೊಲ್ಲಬೇಕೆಂದು ಬಂದಿದ್ದಾನೆ. ಶತ್ರುಗಳು ಶತ್ರುಗಳ ಸಮೀಪದಿಂದ ಬಂದವನು ಶತ್ರುವಲ್ಲದೆ ಮಿತ್ರನಾಗನು. ಕಾಗೆಯು ಗೂಬೆಯ ಸಮಯವನ್ನರಿತು ಮೋಸ ಮಾಡಿ ಕೊಲ್ಲುವಂತೆ ಈತನು ನಮ್ಮ ಸಮಯವನ್ನು ನೋಡಿ ಮೋಸ ಮಾಡಿ ಕೊಲ್ಲುವುದಕ್ಕೆ ಬಂದಿದ್ದಾನೆ. ಆದ ಕಾರಣ ವಿಭೀಷಣನನ್ನು ಆತನೊಡನೆ ಬಂದ ರಾಕ್ಷಸರನ್ನು ಶೀಘ್ರದಲ್ಲಿ ಕೊಲ್ಲಬೇಕು ಎಂದು ನುಡಿದು ತಾನು ನುಡಿಜಾಣ್ಮೆಯುಳ್ಳವನಾದರೂ ಪ್ರಾಜ್ಞನಾದ ಶ್ರೀರಾಮನೊಡನೆ ಬಹಳ ಮಾತನ್ನು ನುಡಿಯಬಾರದೆಂಬ ಬುದ್ಧಿಯಿಂದ ಸುಮ್ಮನಾದನು.
ಆಮೇಲೆ ಪರಾಕ್ರಮಿಯಾದ ಶ್ರೀರಾಮನು ಸುಗ್ರೀವನ ಮಾತನ್ನು ಕೇಳಿ ತನ್ನ ಸಮೀಪದಲ್ಲಿದ್ದ ಹನುಮಂತನೇ ಮೊದಲಾದ ಕಪಿನಾಯಕರನ್ನು ಕುರಿತು, ಎಲೈ ಕಪಿನಾಯಕರುಗಳಿರ, ಸುಗ್ರೀವನು ಹೇಳಿದ ಮಾತು ಅತ್ಯಂತ ಗಂಭೀರಾರ್ಥಯುಕ್ತವಾದದ್ದು. ಈತನ ಮಾತನ್ನು ನೀವು ಕೇಳಿದಿರಷ್ಟೇ. ಲೋಕದಲ್ಲಿ ಮಿತ್ರರಾದವರು ಕಾರ್ಯವು ಬಂದ ಸಮಯದಲ್ಲಿ ಬುದ್ಧಿ ಹೇಳುವುದು ಸ್ವಭಾವ. ತಾನೆಷ್ಟು ಬುದ್ಧಿವಂತನಾಗಿ ಸಮರ್ಥನಾದರೂ ತನಗೆ ಐಶ್ವರ್ಯವನ್ನು ಬಯಸುವವನು ತನ್ನ ಮಿತ್ರರು ಕೇಳುವ ಮಿತ್ರರು ಹೇಳುವ ಹಿತೋಪದೇಶ ವಚನವನ್ನು ಕೇಳಬೇಕು. ಆದ ಕಾರಣ ಎಲೈ ಕಪಿನಾಯಕರುಗಳಿರ, ನೀವು ನಿಮ್ಮ ಅಂತರಂಗದಲ್ಲಿರುವ ಅಭಿಪ್ರಾಯವನ್ನು ಹೇಳಿ ಎಂದು ನಿರೂಪಿಸಿದನು. ಆ ಮಾತನ್ನು ಕೇಳಿ ಆ ಕಪಿನಾಯಕರು ಶ್ರೀರಾಮನಿಗೆ ಹಿತವನ್ನು ಬಯಸುತ್ತಾ ಉಪಚಾರಪೂರ್ವಕವಾದ ಮಾತುಗಳಿಂದ ಆತನನ್ನು ಕುರಿತು ಹೀಗೆ ಅರಿಕೆ ಮಾಡಿದರು. ಶ್ರೀರಾಮ, ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳಲ್ಲಿಯೂ ನೀನರಿಯದ ವೃತ್ತಾಂತವಿಲ್ಲ. ನೀನು ನಮ್ಮ ಮೇಲಣ ಸ್ನೇಹಾತಿಶಯದಿಂದ ನಮ್ಮನ್ನು ಸಮ್ಮಾನಿಸಿ ಕೇಳುತ್ತಿದ್ದೀಯೆ. ನೀನು ಶೂರ, ಸತ್ಯವಂತ, ಧಾರ್ಮಿಕ, ಯೋಚನೆ ಮಾಡಿ ಕಾರ್ಯವನ್ನು ಮಾಡುವವನು. ಆದರೂ ನೀನು ಕೇಳುವುದರಿಂದ ನಾವು ಒಬ್ಬೊಬ್ಬರಾಗಿ ನಮ್ಮ ಅಂತರಂಗದಲ್ಲಿ ತೋರುವ ಅಭಿಪ್ರಾಯವನ್ನು ಹೇಳುತ್ತೇವೆ. ಬಳಿಕ ಅಂಗದನು ವಿಭೀಷಣನ ಮನಸ್ಸನ್ನು ಪರೀಕ್ಷಿಸಿ ನೋಡಬೇಕೆಂದೆಣಿಸಿ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ವಿಭೀಷಣನು ಶತ್ರುವಿನ ಸಮೀಪದಿಂದ ಬಂದದ್ದರಿಂದ ಸರ್ವಥಾ ವಿಚಾರಿಸಿ ನೋಡಬೇಕು. ವಿಶ್ವಾಸವಿಲ್ಲದವರ ಸಮೀಪದಿಂದ ಬಂದವನು ವಿಶ್ವಾಸಯೋಗ್ಯನಲ್ಲ. ದುರ್ಜನರಾದವರು ತಮ್ಮ ಸ್ವರೂಪವನ್ನು ತೋರಿಸದೆ ಕಷ್ಟದ ಸಮಯದಲ್ಲಿ ಮೋಸ ಮಾಡಿ ಕೊಲ್ಲುವರು. ಆದ ಕಾರಣ ಬುದ್ಧಿವಂತನಾದವನು ಮುಂದೆ ತನಗೆ ಬರುವ ಅರ್ಥಾನರ್ಥಗಳನ್ನು ವಿಚಾರಿಸಿಕೊಂಡು ದೂತರ ಮುಖವಾರ್ತೆಯಿಂದ ಪರರ ಇಂಗಿತವನ್ನರಿತು ಸ್ನೇಹ ಮಾಡಬೇಕು. ಅವರಲ್ಲಿ ಕಪಟತನವನ್ನು ಕಂಡರೆ ಉಪೇಕ್ಷೆ ಮಾಡಬೇಕು. ಪರರಲ್ಲಿ ಬಹಳ ಬಹುಗುಣವಿದ್ದರೆ ಸ್ನೇಹವನ್ನು ಬೆಳೆಸಬೇಕು ಎಂದು ನುಡಿದನು. ಆಗ ಶರಭನು, ಶ್ರೀರಾಮ, ಈ ಕಾರ್ಯದಲ್ಲಿ ದೂತರನ್ನು ಕಳುಹಿಸಿ ಅವರ ಮುಖದಿಂದ ಆ ರಾಕ್ಷಸನ ಗುಣ ಅವಗುಣಗಳನ್ನು ವಿಚಾರಿಸಿ ಆಮೇಲೆ ಸ್ನೇಹವನ್ನು ಮಾಡಬೇಕು ಎಂದು ಹೇಳಿದನು. ಆಮೇಲೆ ಬುದ್ಧಿ ಕುಶಲನು ನೀತಿಶಾಸ್ತ್ರ ಪ್ರವೀಣನು ಆದ ಜಾಂಬವಂತನು, ಶ್ರೀರಾಮ, ವಿಭೀಷಣನು ವೈರಿಯ ತಮ್ಮನಾಗಿ ಕಾಲವಲ್ಲದ ಕಾಲದಲ್ಲಿ ದೇಶವಲ್ಲದ ದೇಶಕ್ಕೆ ಬಂದ ಕಾರಣ ಸಂಶಯವಾಗಿದೆ ಎಂದು ತಿಳಿಸಿದನು. ಮೈಂದನು, ಶ್ರೀರಾಮ, ವಿಭೀಷಣನು ಬಂದರೇನಾಯಿತು? ದೂತರನ್ನು ಕಳುಹಿಸಿ ರಾವಣನು ಏನು ಹೇಳಿದನೆಂದು ಕೇಳಿದರೆ ಆತನು ಹೇಳುವ ಮಾತಿನಿಂದ ಆತನು ದುಷ್ಟನೋ ಅಲ್ಲವೋ ಎಂದು ತಿಳಿಯಬಹುದು ಎಂದು ಅರಿಕೆ ಮಾಡಿದನು.
ಆಮೇಲೆ ನೀತಿಶಾಸ್ತ್ರ ಸಂಪನ್ನನು ಸುಗ್ರೀವನ ಪ್ರಧಾನೋತ್ತಮನೂ ಆದ ಹನುಮಂತನು ಅರ್ಥ ಗಂಭೀರವೂ ಮೃದುವೂ ಆದ ಮಾತುಗಳಿಂದ ಶ್ರೀರಾಮನನ್ನು ಕುರಿತು ಹೀಗೆ ನಿವೇದಿಸಿದನು. ಶ್ರೀರಾಮ, ಈ ಲೋಕದಲ್ಲಿರುವ ಬುದ್ಧಿವಂತರೆಲ್ಲರಿಗೂ ಉತ್ತಮನಾದ ನಿನ್ನ ಚಿತ್ತಕ್ಕೆ ಸರಿಬರುವ ಮಾತುಗಳನ್ನು ಹೇಳುವುದಕ್ಕೆ ಬೃಹಸ್ಪತಿಯು ಸಮರ್ಥನಲ್ಲ. ನಾನು ಬಲ್ಲೆ ಎಂಬ ಅಹಂಕಾರದಿಂದಾಗಲಿ, ಪರರು ಹೇಳಿದ ಮಾತಿಗೆ ಪ್ರತ್ಯುತ್ತರವನ್ನು ಹೇಳಿ ಖಂಡಿಸಬೇಕೆಂದಾಗಲಿ, ಗೌರವಾಪೇಕ್ಷೆಯಿಂದಾಗಲಿ, ಸ್ವೇಚ್ಛೆಯಿಂದಾಗಲಿ ನುಡಿಯುವವನಲ್ಲ. ಶ್ರೀರಾಮ, ನಿನ್ನ ಸೇವಕನೆಂಬ ಹೆಚ್ಚಳದಿಂದ ಯಥಾರ್ಥವಾದ ವಚನಗಳನ್ನು ನುಡಿಯುತ್ತೇನೆ, ಕೇಳು. ವಿಭೀಷಣನ ಗುಣದೋಷಗಳನ್ನು ವಿಚಾರಿಸಿಕೊಂಡು ಆತನಲ್ಲಿ ಗುಣವಿದ್ದರೆ ಅಂಗೀಕರಿಸಬೇಕು, ದೋಷವಿದ್ದರೆ ಪರಿತ್ಯಾಗ ಮಾಡಬೇಕು ಎನ್ನುವುದು ಕೂಡದು. ಒಂದು ಕಾರ್ಯಕ್ಕೆ ನಿಯಮಿಸಿದ ಹೊರತು ಒಬ್ಬನ ಹಿತ ಅಹಿತ ಗುಣಗಳನ್ನು ತಿಳಿಯಲಾಗದು. ಆತನು ಹಿತನಾದವನೆಂದು ತಿಳಿಯದೆ ಒಂದು ಕಾರ್ಯಕ್ಕೆ ಕಳುಹಿಸಬಾರದು. ಇವು ಒಂದಕ್ಕೊಂದು ವಿರೋಧವಾಗಿರುವವು. ದೂತರ ಮುಖದಿಂದ ಆತನ ರಹಸ್ಯವನ್ನು ತಿಳಿದು ಸ್ವಭಾವದಿಂದ ಬಂದವನಾದರೆ ಸ್ನೇಹ ಮಾಡಿಕೊಳ್ಳಬೇಕು. ಕಪಟತನದಿಂದ ಬಂದವನಾದರೆ ಶಿಕ್ಷೆಯನ್ನು ಮಾಡ ಮಾಡಬೇಕು ಎನ್ನುವುದು ಸರಿಯಲ್ಲ. ಈತನು ದೇಶ ಕಾಲವನ್ನು ಅರಿತೇ ಇಲ್ಲಿಗೆ ಬಂದನೆಂದು ನನ್ನ ಚಿತ್ತಕ್ಕೆ ತೋರುವ ಹಾಗೆ ಹೇಳುತ್ತೇನೆ, ಕೇಳು. ಬುದ್ಧಿವಂತರಾದವರು ಪುರುಷರ ಗುಣದೋಷಗಳನ್ನರಿತು ದೋಷವುಳ್ಳ ಪುರುಷನನ್ನು ಬಿಟ್ಟು ಗುಣವುಳ್ಳ ಪುರುಷನನ್ನು ಆಶ್ರಯಿಸುವರು. ಆದ ಕಾರಣ ರಾವಣನಲ್ಲಿ ದುರ್ಗುಣವನ್ನು ಕಂಡು ಅವನನ್ನು ಈತನು ತ್ಯಜಿಸಿದ್ದಾನೆ. ನೀನು ಖರ, ತ್ರಿಶಿರ, ದೂಷಣ ಮೊದಲಾದ ಅನೇಕ ಮಂದಿ ರಾಕ್ಷಸರನ್ನು ಕೊಂದದ್ದು, ವಾಲಿಯನ್ನು ಕೊಂದು ಸುಗ್ರೀವನಿಗೆ ಪಟ್ಟವನ್ನು ಕಟ್ಟಿದ್ದೇ ಮೊದಲಾದ ಪರಾಕ್ರಮ, ಸಾಹಸ, ವಿನಯ, ಶರಣಾಗತ ಪರಿಪಾಲನೆ ಮೊದಲಾದ ವಿಶೇಷ ಗುಣಗಳನ್ನು ನಿನ್ನಲ್ಲಿ ಕಂಡು ನಿನ್ನ ಸಮೀಪಕ್ಕೆ ವಿಭೀಷಣನು ಬಂದಿದ್ದಾನೆ. ಆದ್ದರಿಂದ ಆತನು ಕಾಲವಲ್ಲದ ಕಾಲದಲ್ಲಿ ದೇಶವಲ್ಲದ ದೇಶಕ್ಕೆ ಬಂದವನಲ್ಲ. ಬೇಹುಗಾರರಿಂದ ಆ ವಿಭೀಷಣನ ಗುಣ ಅವಗುಣಗಳನ್ನು ತಿಳಿಯಬೇಕೆಂದು ಕೆಲವು ಪ್ರಧಾನರು ಹೇಳಿದರು. ಅದಕ್ಕೂ ನನಗೊಂದು ಆಕ್ಷೇಪಣೆ ತೋರುತ್ತಿದೆ. ಬುದ್ಧಿವಂತನಾದ ಪುರುಷನು ಪರರು ಮಾತನಾಡಿಸುವ ಸಮಯದಲ್ಲಿ ಎಚ್ಚರಿಕೆಯಿಂದ ಮಾತನಾಡುತ್ತಾನೆ. ಪರರ ಅಂತರಂಗವನ್ನು ತಿಳಿಯುವುದಕ್ಕೆ ಶಕ್ಯವಲ್ಲ. ವಿಭೀಷಣನ ಸ್ವಭಾವ ಗುಣಗಳಿಂದಲೇ ಆತನ ನಿಪುಣತ್ವವನ್ನು ತಿಳಿಯಬಹುದು. ಕಪಟತನವಿಲ್ಲದೆ ಯಥಾರ್ಥವಾಗಿ ನುಡಿಯುವವನಿಗೆ ದುಷ್ಪ್ರಭಾವವಿಲ್ಲವೆಂದು ತಿಳಿಯಬಹುದು. ಈತನ ಮುಖವನ್ನು ನೋಡಿದರೆ ಪ್ರಸನ್ನವಾಗಿದೆಯಲ್ಲದೆ ಕಿಂಚಿನ್ ಮಾತ್ರವೂ ಸಂಶಯಕ್ಕೆ ಆಸ್ಪದವಾದ ಚಿಹ್ನೆಯಿಲ್ಲ. ಆದ ಕಾರಣ ನನಗೆ ಈ ವಿಭೀಷಣನಲ್ಲಿ ಸಂಶಯವಿಲ್ಲ. ಲೋಕದಲ್ಲಿ ದುರ್ಜನನಾದವನು ಶತ್ರುಗಳ ಸಮೀಪಕ್ಕೆ ಬರುವಲ್ಲಿ ಶಂಕಾತಂಕವಿಲ್ಲದೆ ಸ್ವಸ್ಥ ಚಿತ್ತನಾಗಿರಲಾರನು. ವಿಭೀಷಣನು ದುಷ್ಟ ವಚನಗಳನ್ನು ನುಡಿಯುವುದಿಲ್ಲ. ಆದ್ದರಿಂದ ಈ ವಿಭೀಷಣನಲ್ಲಿ ಸಂಶಯವೇನೋ ಇಲ್ಲ. ಮುಖ ವಿಕಾರಗಳು ಎಷ್ಟು ಮರೆಸಿದರೂ ಮನಸ್ಸಿನಲ್ಲಿ ಶಾಠ್ಯವಿದ್ದ ಪಕ್ಷದಲ್ಲಿ ಅವು ಮುಖದಲ್ಲಿ ಹೊರಹೊಮ್ಮದೇ ಇರಲಾರವು. ಶ್ರೀರಾಮ, ನೀನರಿಯದ ಕಾರ್ಯಸ್ಥಿತಿಯೇ ಇಲ್ಲ. ದೇಶಕಾಲ ಗತಿಗಳನ್ನರಿತು ಪ್ರಯೋಗಿಸಿದ ಕಾರ್ಯವು ಶೀಘ್ರದಲ್ಲಿಯೇ ಸಫಲವಾಗುವುದು. ಆದ ಕಾರಣ ಈ ವಿಭೀಷಣನು ಕಾಲೋಚಿತವನ್ನು ಅರಿಯದೆ ಬಂದವನಲ್ಲ. ನೀನು ವಾಲಿಯನ್ನು ಕೊಂದು ಸುಗ್ರೀವನಿಗೆ ಪಟ್ಟವನ್ನು ಕಟ್ಟಿ ರಾವಣನ ಮೇಲೆ ದಂಡೆತ್ತಿ ಬಂದದ್ದನ್ನು, ರಾವಣನು ದುರಾತ್ಮನೆಂಬುದನ್ನು ಕಂಡು ತನಗೆ ರಾಜ್ಯಾಧಿಪತ್ಯವಾಗಬೇಕೆಂದು ಬಯಸಿ ಬುದ್ಧಿಪೂರ್ವಕವಾಗಿಯೇ ಬಂದಿದ್ದಾನೆ. ಹಾಗಲ್ಲದೆ ಮತ್ತೊಂದು ಕಾರ್ಯಾಂತರವನ್ನು ಕುರಿತು ಬುದ್ಧನಾಗಿ ಬಂದವನಲ್ಲ. ಆದ್ದರಿಂದ ವಿಭೀಷಣನಿಗೆ ನಾವು ಆಶ್ರಯವನ್ನು ಕೊಡಬಹುದೆಂದು ನನಗೆ ತೋರುತ್ತದೆ. ಇದೀಗ ನನ್ನ ಮನಸ್ಸಿಗೆ ತೋರಿದ ಸಂಗತಿ. ನೀನು ಸರ್ವಜ್ಞನಾದ್ದರಿಂದ ನೀನರಿಯದ ವೃತ್ತಾಂತವಿಲ್ಲ. ನಾನು ಹೇಳಿದ ಮಾತನ್ನು ಪರ್ಯಾಲೋಚಿಸಿ ನಿನ್ನ ಚಿತ್ತಕ್ಕೆ ತೋರಿದಂತೆ ಮಾಡು ಎಂದು ಭಿನ್ನಯಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.